ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಕಲರ್ ಆಗಬೇಕಾ? ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ ಮತ್ತು ಯಾವುದೇ ಕೆಮಿಕಲ್ನ ಬಳಸದೆ ಹೇರ್ ಕಲರ್ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. Welcome back to my channel. ಇವಾಗ ನಾನು ಸೀಬೆ ಗಿಡದ ಎಲೆ ತೊಗೊಂಡಿದ್ದೀನಿ. ಏನು ಪೇರ್ಲೆ ಹಣ್ಣು ಅಂತ ಏನು ಕರಿತೀವಿ ಅದರದ್ದು ಎಲೆ ತೊಗೊಂಡಿದ್ದೀನಿ. ಎಳೆ ಎಲೆ ತೊಗೋಬೇಕು. ಈ ಎಲೆನ ಹಾಕೊಳ್ಳೋದ್ರಿಂದ ನಿಮಗೆ ಕೂದಲು ಕಪ್ಪಾಗುತ್ತೆ ಮತ್ತು ಕೂದಲು ಉದುರ್ತಾ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಇದರಲ್ಲಿ ವಿಟಮಿನ್ ಇ, ಸಿ ಜಾಸ್ತಿ ಇರುತ್ತೆ. ಆದ್ದರಿಂದ ಸೀಬೆ ಎಲೆಯನ್ನು ನಾವು ತಲೆಗೆ ಹಾಕೊಳ್ಳೋದ್ರಿಂದ ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಕೂದಲು ಕಪ್ಪಾಗುತ್ತೆ. ಈ ಎಲೆನ ಹಾಕೊಳ್ಳೋದ್ರಿಂದ ನ್ಯಾಚುರಲ್ ಆಗಿ ಕಲರ್ ಕೂಡ ಬರುತ್ತೆ. ಇದರಿಂದ ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗೋದಿಲ್ಲ. ತುಂಬ ಒಳ್ಳೆಯ ಒಂದು ಮೆಡಿಷನ್ ಅಂತಲೇ ಹೇಳ್ಬೋದು. ಈ ಎಲೆನ ಹಾಕೊಳ್ಳೋದ್ರಿಂದ ಕೂದಲು ಉದುರೋದು ಮತ್ತು ಹೇರ್ ಫಾಲ್ ಆಗ್ತಾಯಿದ್ರು ಕೂಡ ಕಡಿಮೆ ಆಗುತ್ತೆ. ನಿಮಗೆ ಡ್ಯಾಂಡ್ರಫು ಇದ್ರೂ ಕೂಡ ಕಡಿಮೆ ಆಗುತ್ತೆ. ಈ ಎಲೆನ ಫಸ್ಟು ಚೆನ್ನಾಗಿ ತೊಳ್ಕೊಬೇಕು. ಒಂದೆರಡು ಸರಿ ತೊಳೆದ್ಬಿಟ್ಟು ಯೂಸ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡ್ಕೊಂಡು ಆದಮೇಲೆ ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಈ ಎಲೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ಪೇಸ್ಟ್ ಮಾಡ್ಕೋಬೇಕು ಎಲೆನ ಹಾಕ್ಕೊಂಡು. ಇದನ್ನು ಡೈರೆಕ್ಟ್ ಆಗಿ ಹಾಕೋಬೋದು ಪೇಸ್ಟ್ ಮಾಡಿ, ಆದರೆ ತಲೆಗೆ ಹಾಕೊಂಡಾಗ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಆದ್ದರಿಂದ ನಾನು ಇದು ಬರೀ ರಸ ಮಾತ್ರ ತೊಗೊಳ್ತಾ ಇದ್ದೀನಿ. ರುಬ್ಬಿಟ್ಟು ಪೇಸ್ಟ್ ಮಾಡಿ ಅದರ ನೀರನ್ನು ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲ ನೀವು ಹಾಗೆ ಹಾಕೋಬೋದು ಅಂದ್ರೂ ಕೂಡ ಯೂಸ್ ಮಾಡ್ಬೋದು. ಎಲೆನ ಹಾಕ್ಕೊಂಡ್ರೆ ಕೂದಲೆಲ್ಲ ಅಂಟ್ಕೊಳ್ಳುತ್ತೆ ಎಲೆ ಪೀಸೆಲ್ಲ. ಅದರಿಂದ ನಾನು ಬರೀ ರಸನ ತಗೊಳ್ತಾ ಇದ್ದೀನಿ. ಇದು ವೀಳ್ಯದೆಲೆ ನಾವು ದಿನನಿತ್ಯ ಮನೇಲಿ ಪೂಜೆಗೆಲ್ಲ ಬಳಸೇ ಬಳಸ್ತೀವಿ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ ವೀಳ್ಯದೆಲೆ ಅಂತ ಏನು ಕರಿತೀವಲ್ಲ ಆ ಎಲೆನ. ಯಾವುದಾದ್ರೂ ವೀಳ್ಯದೆಲೆನ ಹಾಕೋಬೋದು. ಕಪ್ಪು ಎಲೆ, ಬಿಳಿ ಎಲೆ ಯಾವುದಾದ್ರೂ ಕೂಡ ಯೂಸ್ ಮಾಡ್ಬೋದು. ಇದನ್ನು ಕೂಡ ಒಂದು 10 ಎಲೆ ತಗೊಂಡಿದ್ದೀನಿ. ಇದನ್ನು ಹಾಕೊಳ್ಳೋದ್ರಿಂದ ಕೂಡ ಅಷ್ಟೇ ಕೂದಲು ತುಂಬ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ, ಹೇರ್ ಫಾಲ್ ಇದ್ದರೂ ಕಡಿಮೆ ಆಗುತ್ತೆ. ಮತ್ತು ನಿಮಗೆ ತಲೆಯಲ್ಲಿ ಇಚ್ಚಿಂಗ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಏನು ತಲೆಯಲ್ಲಿ ನವೆ ಆಗುತ್ತಲ್ಲ ಅದನ್ನು ಕೂಡ ಕಡಿಮೆ ಆಗುತ್ತೆ. ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ ಈ ಎಲೆನ ಹಾಕೊಳ್ಳೋದ್ರಿಂದ. ಈ ಎಲೆನ ಕೂಡ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ ತೊಳೆದು ಬಿಟ್ಟು. ನಿಮಗೆ ಎಷ್ಟು ಬೇಕು ಅಷ್ಟು ಹಾಕೋಬೋದು. ಜಾಸ್ತಿ ಕೂದಲು ಇರುವವರು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇ ಮಾಡ್ಕೊಳ್ಳಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ನೀವು ಹೆಚ್ಚು ಕಡಿಮೆ ಹಾಕ್ಕೋಬೋದು, ನಿಮಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು ರುಬ್ಕೋಬೋದು. ಇದನ್ನು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೈಸಾಗಿ ರುಬ್ಕೋಬೇಕು. ಇವಾಗ ರುಬ್ಕೊಂಡಿದ್ದಾಗಿದೆ. ರುಬ್ಕೊಂಡಾದಮೇಲೆ ಇದನ್ನು ಕಬ್ಬಿಣದ ಒಂದು ಬಾಣಲಿಗೆ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡಿಕೊಂಡು ಹಾಕೊಳ್ಳೋದ್ರಿಂದ ನಿಮಗೆ ಹೇರ್ ಫಾಲ್ ಕೂಡ ಆಗೋದಿಲ್ಲ, ತುಂಬ ಚೆನ್ನಾಗಿ ಕೂದಲು ಬೆಳೆಯುತ್ತೆ. ಇವಾಗ ನೀವು ಕೂದಲು ಉದುರುತ್ತಾ ಇದ್ರೂ ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ಈ ನೀರನ್ನು ನಾವು ಫಿಲ್ಟ್ರ್ ಮಾಡಿಕೊಂಡು ಫಸ್ಟು ಕುದಿಸ್ಕೋಬೇಕು. ಹಾಗೇ ಯೂಸ್ ಮಾಡ್ಬೋದು. ಏನು ಪೇಸ್ಟ್ ಮಾಡ್ಕೊಂಡಿದ್ದೀನಲ್ಲ, ಪೇಸ್ಟನ್ನು ಕೂಡ ಯೂಸ್ ಮಾಡ್ಬೋದು. ಪೇಸ್ಟ್ ಹಾಕ್ಕೊಂಡ್ರೆ ಕೂದಲಲ್ಲಿ ಎಲ್ಲ ಅಂಟ್ಕೊಂಡಿರುತ್ತೆ, ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ. ಆದ್ದರಿಂದ ನಾನು ಬರೀ ರಸನ ತಗೊಳ್ತಾ ಇದ್ದೀನಿ. ನಿಮಗೆ ರಸ ಜಾಸ್ತಿ ಬೇಕು ಅನ್ನೋರು ಜಾಸ್ತಿಯಾಗಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಇವಾಗ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಇದಕ್ಕೆ ನಾನು ದಾಸವಾಳದ ಎಲೆಯನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಏನು ಕೆಂಪು ದಾಸವಾಳ ಅಂತ ಗಿಡ ಇರುತ್ತಲ್ಲ, ಆ ಎಲೆನ ತೊಗೊಂಡಿದ್ದೀನಿ. ಎಲೆ ಇಲ್ಲ ಅಂದರೆ ದಾಸವಾಳ ಕೂಡ ಯೂಸ್ ಮಾಡ್ಬೋದು. ಈ ಎಲೆ ಹಾಕೊಳ್ಳೋದ್ರಿಂದನೂ ಕೂಡ ಕೂದಲು ಸಾಫ್ಟ್ ಆಗುತ್ತೆ. ನೀವು ಇದನ್ನು ರುಬ್ಬಿಟ್ಟು ಹಾಕ್ಕೊಂಡ್ರೂ ಕೂಡ ಆಗುತ್ತೆ. ರುಬ್ಬಿ ಹಾಗೇ ಡೈರೆಕ್ಟ್ ಹಾಕೋಬೇಕು, ಇಲ್ಲ ಅಂದರೆ ಅದನ್ನ ಫಿಲ್ಟ್ರ್ ಮಾಡ್ಕೊಳ್ಳೋಕೆ ಆಗೋದಿಲ್ಲ. ಅದು ಸ್ವಲ್ಪ ನೊಳೆ ನೊಳೆ ಇರುತ್ತಲ್ಲ, ಅದರಿಂದ ಫಿಲ್ಟ್ರ್ ಮಾಡ್ಕೊಳ್ಳೋಕ್ಕೆ ಆಗೋದಿಲ್ಲ. ಇವಾಗ ಅದಕ್ಕೆ ನಾನು ಇನ್ಸ್ಟೆಂಟ್ ಕಾಫಿ ಪುಡಿನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಂಟ್ ಕಾಫಿ ಪುಡಿ ಹಾಕೊಳ್ಳೋದ್ರಿಂದ ಕೂಡ ಕೂದಲು ಕಪ್ಪಾಗುತ್ತೆ. ಇದು ರೀಟಾಕಾಯಿ. ರೀಟಾಕಾಯಿ ಯೂಸ್ ಮಾಡೋದ್ರಿಂದ ಕೂದಲು ಸಾಫ್ಟ್ ಆಗುತ್ತೆ. ಇದು ಒಳ್ಳೆ ಒಂದು ಕಂಡೀಷ್ನರ್ ರೀತಿ ವರ್ಕ್ ಆಗುತ್ತೆ. ರೀಟಾಕಾಯಿ ಇಲ್ಲ ಅಂದರೂ ಕೂಡ ನೀವು ಸ್ಕಿಪ್ ಮಾಡ್ಕೋಬೋದು. ರೀಟಾಕಾಯಿ ಇದ್ದರೆ ಮಾತ್ರ ಯೂಸ್ ಮಾಡ್ಕೊಳ್ಳಿ. ಇದನ್ನು ನಾವು ಶಾಂಪು ಮಾಡೋಕೆ ಕೂಡ ಯೂಸ್ ಮಾಡ್ತೀವಿ ರೀಟಾಕಾಯಿಯಿಂದ. ಇದನ್ನು ಕೂಡ ನಿಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಎಲ್ಲ ಕೂದಲಿನ ಎಲ್ಲ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ ಈ ಕಾಯಿನ ಹಾಕೊಳ್ಳೋದ್ರಿಂದ. ಇದನ್ನು ಕೂಡ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಅದು ಕುದೀತಾ ಇದ್ದರೆ ಒಳ್ಳೆ ಒಂದು ನೊರೆ ಬರುತ್ತೆ. ಏನು ರೀಟಾಕಾಯಿ ಹಾಕ್ಕೊಂಡಿದ್ದೀವಲ್ಲ ಅದರಿಂದ ನೊರೆ ಬರುತ್ತೆ. ಇದಕ್ಕೆ ನೀವು ಶಾಂಪಿಯನ್ನು ಹಾಕಿ ತೊಳ್ಕೊಬೇಕು ಅಂತನಿಲ್ಲ. ನೋಡ್ತಾ ಇರಬಹುದು ಕಲರ್ ಕೂಡ ಯಾವ ಥರ ಕಪ್ಪಾಗಿದೆ ಅಂತ. ಚೆನ್ನಾಗಿ ಕುದಿಸ್ಕೋಬೇಕು. ಕುದಿಸ್ಕೊಂಡು ಆದಮೇಲೆ ತಣ್ಣಗೆ ಆದಮೇಲೆ ಇದನ್ನು ಫಿಲ್ಟರ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಪಾತ್ರೆಗೆ ಫಿಲ್ಟರ್ ಮಾಡ್ಕೋಬೇಕು ಫಸ್ಟು. ಈ ರಸನ ಹಾಕಿ ಯೂಸ್ ಮಾಡಿ ನೋಡಿ, ನಿಮಗೆ ಹೇರ್ ಫಾಲ್ ಆಗೋದೇ ಇಲ್ಲ. ತುಂಬ ಚೆನ್ನಾಗಿ ಕೂದಲು ಕೂಡ ಕಲರ್ ಆಗುತ್ತೆ, ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ. ಇವಾಗ ಫಿಲ್ಟ್ರ್ ಮಾಡಿಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡು ಆದಮೇಲೆ ನೋಡಿ, ಇವಾಗ ಕೆಳಗಡೆ ಬೀಳ್ತಾ ಇಲ್ಲ ಅಂದರೆ ಒಂದು ಸ್ಪೂನ್ ಏನಾದರೂ ಫಿಲ್ಟ್ರ್ ಮಾಡ್ಕೋಬೋದು. ನೀವು ಫಿಲ್ಟ್ರ್ ಮಾಡೋಕ್ಕೆ ಸ್ಟೈನರೇ ಬೇಕು ಅಂತನಿಲ್ಲ. ಸ್ಟೈನರ್ ಇಲ್ಲ ಅಂದರೆ ಬಿಳಿ ಬಟ್ಟೆ ಇರುತ್ತಲ್ಲ, ಅದರಲ್ಲಿ ಕೂಡ ಫಿಲ್ಟ್ರ್ ಮಾಡ್ಕೋಬೋದು. ಇವಾಗ ಆಗಲೇ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಲ್ಲ, ಅದೇ ಬಾಣಲಿನೇ ತೊಗೊಂಡಿದ್ದೀನಿ ನಾನು. ಇವಾಗ ಇಂಡಿಗೋ ಪೌಡ್ರನ್ನ ತೊಗೊಂಡಿದ್ದೀನಿ. ಇದು 100% ನ್ಯಾಚುರಲ್ ಆಗಿರುವಂತಹ ಇಂಡಿಗೋ ಪೌಡರು. ಇದು ನಿಮಗೆ ನ್ಯಾಚುರಲ್ ಆಗಿ ಕಪ್ಪಾಗುತ್ತೆ. ಈ ಪುಡಿನ ಹಾಕೊಳ್ಳೋದ್ರಿಂದ ಕೂದಲು ರಫ್ ಆಗುತ್ತೆ ಅನ್ನೋರು ಈ ಥರ ಲಿಕ್ವಿಡ್ ಮಾಡಿ ಹಾಕ್ಕೊಳ್ಳೋದ್ರಿಂದ ಕೂದಲು ರಫ್ ಆಗೋದಿಲ್ಲ ಮತ್ತು ಹೇರ್ ಫಾಲ್ ಕೂಡ ಆಗೋದಿಲ್ಲ. ಇಂಡಿಗೋ ಪೌಡ್ರ್ ಯೂಸ್ ಮಾಡೋದ್ರಿಂದ ಹೇರ್ ಫಾಲ್ ಆಗುತ್ತೆ ಮತ್ತು ರಫ್ ಆಗುತ್ತೆ ಅನ್ನೋರು ಈ ಥರ ಲಿಕ್ವಿಡ್ ಮಾಡಿ ಹಾಕ್ಕೊಂಡು ನೋಡಿ. ಇವಾಗ ಏನು ನಾನು ಕುದಿಸಿ ಇಟ್ಕೊಂಡಿದ್ದೀನಲ್ಲ, ಆ ಲಿಕ್ವಿಡ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಇಂಡಿಗೋ ಪೌಡ್ರ್ ಬೇಡ ಅನ್ನೋರು ಮೆಹಂದಿ ಪುಡಿ ಕೂಡ ಯೂಸ್ ಮಾಡ್ಬೋದು. ಮೆಹಂದಿ ಯೂಸ್ ಮಾಡಿದ್ರೆ ನಿಮಗೆ ಕೂದಲು ಕೆಂಪು ಕಲರ್ ಬರುತ್ತೆ, ಕಪ್ಪಾಗಲ್ಲ. ಅದರಿಂದ ನಾನು ಬರೀ ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಇಂಡಿಗೋ ಪೌಡ್ರ್ ಜೊತೆಗೆ ನೀವು ಮೆಹಂದಿ ಬೇಕಾದ್ರೂ ಕೂಡ ಯೂಸ್ ಮಾಡ್ಬೋದು. ನಾನು ಮೆಹಂದಿ ಪುಡಿ ಏನು ಯೂಸ್ ಮಾಡಿಲ್ಲ, ಬರೀ ಇಂಡಿಗೋ ಪೌಡ್ರನ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಏನು ನಾನು ಲಿಕ್ವಿಡ್ ರೆಡಿ ಮಾಡ್ಕೊಂಡಿದ್ದೀನಲ್ಲ, ಅದೇ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಮತ್ತು ಈ ಎಲೆ ಹಾಕ್ಕೊಳ್ಳೋದ್ರಿಂದ ಇಚ್ಚಿಂಗ್ ಆಗುತ್ತೆ ಅನ್ನೋರು ಈ ಥರ ಮಾಡಿ ಹಾಕ್ಕೊಳ್ಳಿ. ನೋಡಿ, ಇವಾಗ ಒಂದು 20 ನಿಮಿಷ ಬಿಟ್ಟಿದ್ದೀನಿ. ಒಂದು 10ರಿಂದ 15 ನಿಮಿಷ ಬಿಟ್ಟು ಕೂಡ ಸಡನ್ನಾಗಿ ಹಾಕೋಬೋದು. ಯಾವ ಥರ ಕಲರ್ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಇದನ್ನು ನಾವು ತಲೆಗೆ ಹಾಕ್ಕೊಂಡಾಗ ನ್ಯಾಚುರಲಾಗಿ ಕಪ್ಪಾಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಕೂದಲು ಉದುರುತ್ತಾ ಇದ್ರೂ ಕೂಡ ಕೂದಲು ಚೆನ್ನಾಗಿ ಬರುತ್ತೆ. ನಾನು ಕೂದಲಿಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಮೆಹಂದಿ ಹಾಕಿದ್ದೀನಿ, ತಲೆಗೆ ಮೆಹಂದಿ ಹಾಕ್ಕೊಂಡಿದ್ದೀನಿ, ಅದಕ್ಕೇ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಕಪ್ಪಾಗುತ್ತೆ ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ. ಇದನ್ನು ಹಾಕಿಬಿಟ್ಟು ನೀವು ಒಂದು 2ರಿಂದ 3 ಗಂಟೆ ಹಾಗೆ ಬಿಡಬೇಕು. ಆಮೇಲೆ ಬೆರೀ ನೀರಲ್ಲಿ ವಾಶ್ ಮಾಡ್ಕೋಬೇಕು. ನೋಡಿ, ಇವಾಗ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಫ್ರಂಟ್ಲಿ ಮಾತ್ರ ನನಗೆ ಜಾಸ್ತಿಯಾಗಿ ಬಿಳಿ ಕೂದಲಿದೆ. ಆಲ್ರೆಡಿ ನಾನು ಮೆಹಂದಿ ಹಾಕಿದ್ದೀನಿ. ಮೆಹಂದಿ ಹಾಕಿದ್ರ ಮೇಲೆ ನಾನು ಇಂಡಿಗೋ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇವಾಗ ತೊಳೆದ್ಬಿಟ್ಟು ಕೂಡ ತೋರಿಸ್ತಾ ಇದ್ದೀನಿ ಕೂದಲು ಯಾವ ಥರ ಕಪ್ಪಾಗಿದೆ ಅಂತ. ತುಂಬ ಚೆನ್ನಾಗಿ ನ್ಯಾಚುರಲ್ ಆಗಿ ಕಲರ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್.